ಪಾಲಕ್ ಚಕ್ಲಿ, ರವಾ ಚಕ್ಲಿ, ಇದೇ ಥರ ಸುಮಾರು ಚಕ್ಲಿನ ನೀವು ಮನೇಲಿ ಮಾಡ್ಕೊಂಡು ತಿಂದಿರ್ತೀರ. 5 ನಿಮಿಷದಲ್ಲಿ ತುಂಬ ಈಸಿಯಾಗಿ ಮಾಡ್ಬೋದು ಇದನ್ನು, ಟೊಮ್ಯಾಟೊ ಚಕ್ಲಿನ. ಇದನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ವೀಡಿಯೋಸ್ನ. ಇಲ್ಲಿ ನಾನು 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ 1-2 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಜೀರಿಗೆನ ತೊಗೊಂಡಿದ್ದೀನಿ. 1-2-3 ಸ್ಪೂನ್ ಆಗುವಷ್ಟು ಪುಟಾಣಿ, 1-2-3 ಸ್ಪೂನ್ ಆಗುವಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಹಣ್ಣಾಗಿರೋ ಒಂದೆರಡು ಟೊಮೆಟೊನ ತೊಗೊಂಡಿದ್ದೀನಿ. ಈಗ ಅವಲಕ್ಕಿ ಮತ್ತು ಪುಟಾಣಿನ ಮಿಕ್ಸಿಗೆ ಹಾಕಿ ಒಂದು ಅರ್ಧ ಬಟ್ಲಾಗುತ್ತೆ ಇದನ್ನು, ಒಂದು ಅರ್ಧ ಬಟ್ಲಾಗುತ್ತೆ ಇದು, ಅದನ್ನು ತೊಗೊಂಡಿದ್ದೀನಿ. ಹಾಗೆ ಇನ್ನೂ ಒಂದು ಬಟ್ಲಾಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊತೀನಿ. ಹಾಗೆ ಟೊಮೆಟೊನ ಪ್ಯೂರಿ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ನೋಡಿ, 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಈಗ 1.5 ಕಪ್ ಆಯಿತು. ಪುಟಾಣಿ ಮತ್ತು ಅವಲಕ್ಕಿ ಸೇರಿ ಅರ್ಧ ಕಪ್ಪು ಮತ್ತು ಇದು 1 ಕಪ್ಪು, 1.5 ಕಪ್ ಆಯಿತು. ಹಾಗೆ ಈಗ ಜೀರಿಗೆನ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾದರೆ ನೀವು ಅಜ್ವಾನನೂ ಕೂಡ ಹಾಕ್ಬೋದು. ಈಗ 1-2 ಸ್ಪೂನ್ ಆಗುವಷ್ಟು ಅಚ್ಚ ಖಾರ, ನಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೊಳ್ಳಿ. ಹಾಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಕಾಸಿರೋ ಎಣ್ಣೆನ ತೊಗೊಬೇಕು. ನೀವು ಬೇಕಾದರೆ ಫುಲ್ ಕಾಸಿ ಬೇಕಾದರೆ ತೊಗೊಳ್ಳಿ, ಇಲ್ಲಾಂದರೆ ಲೈಟಾಗಿ ಕಾಸಿ ಬೇಕಾದರೆ ತೊಗೊಬೋದು. ನಾನು ಲೈಟಾಗಿ ಕಾಸಿ ತೊಗೊಂಡಿದ್ದೀನಿ. ಇದನ್ನು ಈಗ ಕಲಿಸ್ಕೊಬೇಕು, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ಇದನ್ನು ಕೈಯಲ್ಲಿ ಹಿಡ್ಕೊಂಡು ಉಂಡೆ ಕಟ್ಟಿದರೆ ಇದು ಉಂಡೆ ಬರಬೇಕು. ನೋಡಿ, ಈ ಥರ ಉಂಡೆ ಆಗಬೇಕು. ಅಲ್ಲಿ ತನಕನೂ ಇದನ್ನು ಚೆನ್ನಾಗಿ ಕಲಿಸ್ಕೊಬೇಕು. ಚೆನ್ನಾಗಿ ಕಲಸಿದ ಮೇಲೆ ಇದಕ್ಕೆ ಈಗ ನಾನು ಪ್ಯೂರಿ ಮಾಡಿ ಟೊಮೆಟೊನ ಸೈಡಲ್ಲಿ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಈಗ ಅರ್ಧ ಹಾಕ್ತಾಯಿದ್ದೀನಿ ನೋಡಿ. ಅರ್ಧ ಹಾಕಿ ಇದನ್ನು ಈಗ ಚೆನ್ನಾಗಿ ನಾದ್ಕೊಬೇಕು. ನೋಡಿ, ಚೆನ್ನಾಗಿ ನಾದ್ಕೊಬೇಕು ಈಗ ಇದನ್ನು. ಇನ್ನು ಉಳ್ದಿತ್ತಲ್ಲ ಅರ್ಧ ಪ್ಯೂರಿ, ಅದನ್ನು ಕೂಡ ಹಾಕಿ ಇದನ್ನು ಈಗ ನಾದ್ಕೊಂಡು ತೊಗೊಂಡಿದ್ದೀನಿ. ಒಂದು 5 ನಿಮಿಷ ಇದನ್ನು ಸೈಡಲ್ಲಿ ಎತ್ತಿಟ್ಕೊಬೇಕು. ನೋಡಿ, ಇಷ್ಟಾಗಬೇಕು, ಈ ಥರ ಬರಬೇಕು ಹಿಟ್ಟು. ಈ ಥರ ಬರೋ ತನಕ ಇದನ್ನು ನೀಟಾಗಿ ಕಲಿಸ್ಕೊಂಡು ಒಂದು 5 ನಿಮಿಷ ಸೈಡಲ್ಲಿ ಎತ್ತಿಡಿ. ಎತ್ತಿಟ್ಮೇಲೆ ಈಗ ಏನು ಮಾಡಬೇಕು ಅಂದರೆ ಚಕ್ಲಿ ಪಾವ್ಗೆ ಈ ಹಿಟ್ಟನ್ನು ಹಾಕಬೇಕು. ಹಾಗೆ ಒಂದು ಸೈಡಲ್ಲಿ ಎಣ್ಣೆ ಕಾಯಲಿಕ್ಕೆ ಇಡಿ. tammoto chakli ಹುಳಿ ಹುಳಿಯಾಗಿ, ಖಾರ ಖಾರವಾಗಿ, ಟೇಸ್ಟಿಯಾಗಿ ಬರಬೇಕಲ್ವಾ, ಮಸಾಲೆ ಬೇಕಲ್ವ ಅದಕ್ಕೆ. ಅದನ್ನ ಇವಾಗ ರೆಡಿ ಮಾಡೋಣ. ಈಗ 1 ಸ್ಪೂನ್ ಆಗುವಷ್ಟು ಅಚ್ಕಾರ ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ, ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮೊದಲೇ ಉಪ್ಪು ಹಾಕಿದ್ದೀನಲ್ವ, ಹಾಗಾಗಿ ಒಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ನೀವೇನಾದರೂ ನಿಮ್ಮ ಮನೇಲಿ ಮಾವಿನಕಾಯ್ದು ಪೌಡ್ರ್ ಏನಾದರೂ ಇತ್ತು ಅಂತಂದರೆ ಅದನ್ನು ಹಾಕಿ ಹುಳಿ ಹುಳಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಈಗ ಎಣ್ಣೆ ಕಾದಿದೆ, ಈಗ ಚಕ್ಲಿನ ಬಿಡೋಣ.
ಕಡಿಮೆ ಉರಿ ಇಟ್ಟಿರಬೇಕು ನೀವು ಚಕ್ಲಿ ಹಾಕುವಾಗ. ಯಾಕಪ್ಪ ಅಂದರೆ ಫುಲ್ ಜೋರು ಇಟ್ಟರೆ ಅಂದರೆ ಅದು ಜಲ್ದಿ ಬೆಂದ್ಬಿಡುತ್ತೆ. ಏನಾಗುತ್ತೆ ಅಂದರೆ ಆಮೇಲೆ ಅದು ಫುಲ್ಲು ಸ್ಮೂತ್ ಮೆತ್ತ ಮೆತ್ತಗೆ ಮೆತ್ತ ಮೆತ್ತಗೆ ಆಗ್ಬಿಡ್ತವೆ ಚಕ್ಲಿ. ನಮಗೆ ಚಕ್ಲಿ ಫುಲ್ಲು ಗರಿ ಗರಿಯಾಗಿ ಬರಬೇಕು ಅಂದರೆ ಕಡಿಮೆ ಉರಿಯಲ್ಲಿ ಇಟ್ಟು ನಾವು ಚಕ್ಲಿನ ಬೇಯಿಸ್ಕೊಬೇಕು. ಈಗ ಚಕ್ಲಿ ರೆಡಿ ಆಗಿದೆ, ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಎತ್ತಿಟ್ಕೊಂಡು ಮಸಾಲೆನ ಇದ್ರ ಮೇಲೆ ಹಾಕೋಣ. ನಾನು ಮಸಾಲೆ ಹಾಕೋ ವಿಡಿಯೋ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅದು ವಿಡಿಯೋನೇ ಆಗಿಲ್ಲ, ಹಾಗಾಗಿ ತೋರ್ಸೋಕ್ಕಾಗಿಲ್ಲ ಅದು ಮಸಾಲೆನ ಯಾವ ರೀತಿ ಇದ್ರ ಮೇಲೆ ಹಾಕೋದು ಅಂತ. ಬಿಸಿ ಬಿಸಿ ಇದ್ದಾಗೇ ಹಾಕಿಬಿಡಿ, ಕರೆಕ್ಟಾಗಿ ಮಸಾಲೆ ಇದಕ್ಕೆ ಕೂಡುತ್ತೆ. ಆರಿದ ಮೇಲೆ ಏನಾದರೂ ಹಾಕಿದರೆ ಕೂಡೋದಿಲ್ಲ. ಇದೇ ಥರ ವೀಡಿಯೋಸ್ ನಿಮಗೆ ಏನಾದರೂ ಬೇಕು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನಿಮ್ಮ ಹತ್ರ ಬರುತ್ತೆ, ಮೊದಲು ನೀವೇ ನೋಡ್ಬೋದು. ನಮ್ಮಂಥ ಚಿಕ್ಕ ಚಾನಲ್ನ ನೀವೇ ತಾನೇ ಬೆಳೆಸಬೇಕು, ಸಪೋರ್ಟ್ ಮಾಡಿ ನಮಗೆ.